ಹಲ್ಲಕ್ಕಿ ನುಡಿತೈತಿ, ಹಲ್ಲಕ್ಕಿ ನುಡಿತೈತಿ, ಒಳ್ಳೆ ಕಾಲ ಬರ್ತೈತಿ, ಒಳ್ಳೆ ಕಾಲ ಬರ್ತೈತಿ. ಈ ಬುಡ್ಬುಡ್ಕ್ಯಾನ್ ಮಾತು ಸುಳ್ಳಲ್ಲ ನೋಡ್ರಪ್ಪ. ಸುಳ್ಳು ನಾವು ಹೇಳೋರಲ್ಲ, ಸುಳ್ಳೇ ನಮ್ಮ ಮನೆದೇವ್ರು. ಗುಂಡು ಪಾಲಿ ಒಗದು ನೋಡು, ಗಂಡು ಮಾತು ಕೇಳಿ ನೋಡು. ಈ ಬುಡ್ಬುಡ್ಕೆ ಬೋತನ್ ಮಾತು ಬುಡ್ತನ ಸುಳ್ಳಲ್ಲ ನೋಡ್ರಿ. ಮೇಲಿನ ಕೇರಿಯಲ್ಲಿ ತೊಂಬತ್ತು ವರ್ಷದ ಹುಡುಗಿಗೆ ಹನ್ನೆರಡು ವರ್ಷದ ಮುದುಕನ್ ಮ್ಯಾಲ ಮನಸ್ಸಾಗೈತೆ ಅಂತ ನೋಡಪ್ಪ. ಹಾಲಕ್ಕಿ ನೋಡ್ತೈತಿ, ಹಾಲಕ್ಕಿ ನೋಡ್ತೈತಿ.
ಓಹೋ, ಇವನ್ಯಾರಪ್ಪ ಬಿಡ್ಬಿಡ್ಕ್ಯಾ ನಮ್ಮೂರಿಗೆ ಹೊಸದಾಗ ಬಂದನ? ಬಿಡ್ಬಿಡ್ಕ್ಯಾ ನಮ್ಮದಿಷ್ಟು ನೋಡಿ ಹೇಳ್ತೇನ ಭವಿಷ್ಯ.
ಏನ್ ನೋಡ್ಬೇಕು ನಿಮ್ದು? ಲಕ್ಷ್ಮಿ ವಿಚಾರ, ಲಕ್ಷ್ಮಿ ವಿಚಾರ, ಧನಲಕ್ಷ್ಮಿ ವಿಚಾರ. ನೋಡ್ಗೌಡ, ನಿನ್ನ ಮನಸ್ಸಿನಾಗ ಒಂದು ಲಕ್ಷ್ಮಿ ವಿಚಾರ ಅದು ಕಟಕಟಕ ಅಂತೈತಿ, ಉಂಟೋ ಇಲ್ಲೋ ಹೇಳ್ಬಿಡು. ನಿಜ ಅಂದ್ರ ನಿಜ ಅನು, ಸುಳ್ಳಂದ್ರ ಸುಳ್ಳನು. ನಮ್ಮೂರ ದೂರಲ್ಲ, ದೇಶ ಎಲ್ಲ ನೋಡ್ಗೌಡ. ಜಿಲ್ಲಾ ಸೊಲ್ಲಾಪುರ, ತಾಲೂಕು ಅಕ್ಕಲಕೋಟ, ಊರ ಚಿಂಚೋಳಿ. ಆದ್ರ ನಿನ್ನ ಮಲ್ಲಿ ನಿನ್ನ ಮನೆಯಲ್ಲಿ ಒಂದು ಸಮಸ್ಯೆ ಅದ ನೋಡು. ಒಂದು ಕುಟ್ಟು, ಒಂದು ಚುಟ್ಟು, ಒಂದು ಯಂತ್ರ, ಒಂದು ತಂತ್ರ, ಒಂದು ಮಂತ್ರ, ಒಂದು ಭೂತ, ಒಂದು ಪ್ರೇತ, ಒಂದು ಪಿಶಾಚಿ. ಇದನ್ನೆಲ್ಲಾ ಒಂದು ಪೇಪರ್ನಾಗ ಬರ್ದು ಪೋಸ್ಟ್ ಮಾಡಿ ನನಗೆ ನೂರ ಒಂದ್ ರೂಪಾಯಿ ಕಳಿಸ್ಬೇಕು. ನಾಳೆ ಬಂದು ನಿನ್ನ ಕಂಟಕ ಕಟ್ತೀನಿ. ಸುಳ್ಳಂದ್ರ ಸುಳ್ಳನು, ನಿಜ ಅಂದ್ರ ನಿಜ. ಸುಳ್ಳು ನಾನು ಹೇಳೋದಲ್ಲ, ಸುಳ್ಳೇ ನಮ್ಮ ಮನೆ ದೇವ್ರು.
ಯಪ್ಪ, ಖರೆ ಖರೇನೆ ಅದಲ್ಲ. ಹೋ ಬಿಡ್ಬಿಡ್ಕ್ಯಾ, ಮುಂದೆ ಹೇಳು.
ನೋಡ್ಗೌಡ, ನೋಡ್ಗೌಡ, ನಿನ್ನ ಮನ್ಯಾಗ ಲಕ್ಷ್ಮಿ ಹೇಳ, ಆಕಿಂದು ನೀ ಕಂಕಣ ಭಾಗ್ಯ ಚಿಂತೆ ಮಾಡಕತ್ತೈತಿ, ಕೂಡಿ ಬರ್ತೈತಿ, ಕಂಕಣ ಭಾಗ್ಯ ಕಾಲ ಕೂಡಿ ಬರ್ತೈತಿ. ಆದ್ರ ನಿನ್ನ ದೃಷ್ಟಿ ಒಳಗ ಒಂದು ಗಂಡ ಐತಿ, ಅವನಿಗೆ ಕೊಟ್ಟು ನಿನ್ನ ಮಗಳ ಮದುವೆ ಮಾಡಿದ್ರೆ ಎಲ್ಲಾ ಒಳ್ಳೇದು ಆಗ್ತೈತಿ. ಈಗ ನನಗೊಂದು ಹಳೆ ದೋತ್ರ, ಒಂದು ಕೋಳಿ, ಒಂದು ಕೋಟು ಕೊಟ್ಟು ನಿನ್ನ ಕೈ ತೊಳ್ಕು. ಸುಳ್ಳಂದ್ರ ಸುಳ್ಳನು, ನಿಜ ಅಂದ್ರ ನಿಜ ಅನು. ಸುಳ್ಳು ನಾವು ಹೇಳೋರಲ್ಲ, ಸುಳ್ಳೇ ನಮ್ಮ ಮನೆ ದೇವ್ರು.
ಬಿಡ್ಬಿಡ್ಕ್ಯಾ, ಇವತ್ತು ನೀ ನನ್ನ ಪಾಲಿಗೆ ದೇವರ ಬಂದಂಗ ಬಂದಿದಿ. ಖರೆ ಖರೇನೆ ಹೇಳಿದಿ. ತಗೋ ಈ ಕೋಟ ಈ ದೋತ. ನಾವು ಮಗಳ ಅಡ್ದಿ ಶಿರ್ಪಾತ್ ನೋಡ್ರಿ, ಯಾಕೆ ಅಡಿಬಾರ್ದ್ರಿ ನಾವು. ನವಲಿಂಗ, ನಾಳೆಗೆ ಒಂದು ಕೋಳಿ ಒಂದ್ ತತ್ತಿ ಕೊಡ್ತೀನಿ, ಮನೆಗೆ ಬಂದು ತಗೊಂಡೋಗು. ನಾ ಈಗ ಆ ನವಲಿಂಗನ ಬಳಿ ಹೋಗಿ ಬರುತ್ತೀನಿ.
ನಿನ್ನಿಂದ ಕೋಳಿ
ನಿನ್ನಿಂದ ಕೋಳಿ ಕೊಡ್ತೀನಪ್ಪ, ಅದೊಂದು ಉದ್ರಿ ಉಳ್ದದ. ಬರ್ರಿ, ನಾ ಈಗ ಎಲ್ಲ ಭಜನೆ ಮಾಡಿ ಬಿಟ್ಟಿನಿ ಮತ್ತೆ.
ಅಲ್ಲಕ್ಕಿ ನೋಡ್ತೈತಿ, ಅಲ್ಲಕ್ಕಿ ನೋಡ್ತೈತಿ, ಒಳ್ಳೆ ಕಾಲ ಬರ್ತೈತಿ.
ತರುವಲ್ಲ ಸಗಿ ನಿನ್ನ ತಂಬೂರಿ ಸ್ವರ, ಬಿಡದೆ ಬಾರಿಸದಿರು ತಂಬೂರಿ. ತರುವಲ್ಲ ಸಗಿ ನಿನ್ನ ತಂಬೂರಿ ಸ್ವರ, ಬಿಡದೆ ಬಾರಿಸದಿರು ತಂಬೂರಿ. ಸರಸ ಸಖಿ ಸದಾ ಸುಳುಹುಗಳರಿಯದೆ ಸರಸದ ಗೀತದ ಸುಳುಹುಗಳರಿಯದೆ ಬಿಡದೆ ಬಾರಿಸದಿರು ತಂಬೂರಿ, ತರುವಲ್ಲ ತಂಗಿ ನಿನ್ನ ತಂಬೂರಿ ಸ್ವರ, ಬಿಡದೆ ಬಾರಿಸದಿರು ತಂಬೂರಿ. ದಾರೆ ಯಾವನೋ ಬುಡ ಹುಡುಕ ನಿಂತಂಗ ಕಾಣ್ತೈತಲ್ಲ, ನಾವು ಒಂದಿಟ್ಟು ಕೇಳಿದ್ರಾಯ್ತು. ಆ ಬುಡ ಹುಡುಕ್ಯಾರ ನಮಗೊಂದಿಟ್ಟು ತೋರಿಸ್ತೀರ
ಹೇಳ್ರಿ, ತೋರಿಸ್ರಿ ನಿಮ್ಮ ಕೈನ.
ಏನ
ಕೆಲ್ಸ ಬಾಳ ಮಾಡ್ದಂಗ ಕಾಣಿಸ್ತೀರಿ ನೀವು.
ಏನ್ ಮಾಡ್ತೇಪ್ಪ, ತಿಕ್ಕಿ ತಿಕ್ಕಿ ಹಿಂಗಾಗೈತ್ ನೋಡು.
ಹಾ, ಲಕ್ಷ್ಮಿ ವಿಚಾರ ಲಕ್ಷ್ಮಿ ವಿಚಾರ ನೀನೇನು ಕೇಳೋದು ಬೇಡ, ನಿಂದೆಲ್ಲ ನಾನೇ ಹೇಳ್ತೀನಿ ಕೇಳು.
ಅದೇ ಹೆಂಗೈತು?
ನಿನ್ನ ಒಳದ ನಿನ್ನ ಮನದೊಳಗ ಒಂದು ಮುತ್ತುಂಟು, ಆ ಮುತ್ತು ಮಾತಾಗಿರು ಉಂಟು. ಹೌದಲ್ಲ ಹೇಳ್ಕೊಡು. ನಿಜ ಅಂದ್ರೆ ನಿಜ ಅನ್ನು, ಸುಳ್ಳು ಅಂದ್ರೆ ಸುಳ್ಳು.
ಏ ಹೌದು, ಏನ್
ಸುಳ್ಳು ನಾನು ಹೇಳೋದಲ್ಲ, ಸುಳ್ಳೇ ನಮ್ಮ ಮನೆದಲ್ಲಿ.
ಏ ನೀವ್ ಹೇಳೋದಲ್ಲ ನಿಜ ನಿಜ ನಿಜ. ಅಲ್ಲ, ಇದು ನೋಡಿದ್ರ ನಮ್ ಹಳೆ ಗಿರಾಕಿನ ಇದ್ದಂಗ ಕಾಣ್ತೈತಿ ಅದು. ಒಂದಿಷ್ಟು ನೋಡೇ ಬಿಡೋಣ.
ಹೌದು ನೋಡ, ನನ್ನಲ್ಲಿ ನಿನ್ನ ಒಲ್ಲಿಸ್ಕೋಬೇಕಾದ್ರೆ ವೇಷ ಹಾಕಿದೆ. ಇಷ್ಟೆಲ್ಲ ತಿಳಿದ ಮೇಲೆ ಯಾಕೆ ಸುಮ್ಮನೆ ನಿಂತಿದೆ?
ಎಲ್ಲಿ?
ನಾ ಅನಸಾವ ನಿನ್ನ ಗಿಂಡಿ ಕಣಲ್ ಕಣಲ್ಲ, ಜಿಗಿತಾವ ನಿನ್ನ ಢಗ ಢಗಲ್ ಢಗಲ್ಲ. ನಾ ಅನಸಾವ ನಿನ್ನ ಗಿಂಡಿ ಕಣಲ್ ಕಣಲ್ಲ, ಜಿಗಿತಾವ ನಿನ್ನ ಡಗ ಢಗಲ್ ಢಗಲ್ಲ. ಯಾವ ಶಬ್ದ?
ಎಳಕೈತಿ ಇದು ಬಾಳ ಮಣಕ, ಇಂದು ಬಂದೈತಿ ಬಾಳ ಹದಕ. ಎಳಕೈತಿ ಇದು ಬಾಳ ಮಣಕ, ಇಂದು ಬಂದೈತಿ ಬಾಳ ಹದಕ. ಕಣ್ಣ ಹೊಡೆದು ಸನ್ನೆ ಮಾಡಿ ಕರಿತಾಳ ಹೊಲಕ, ಕಣ್ಣ ಹೊಡೆದು ಸನ್ನೆ ಮಾಡಿ ಕರಿತಾಳ ಹೊಲಕ. ಮಣಕೈತಿ ಯಪ್ಪ ಇದು ಮನಸ್ಸಿನ ತಕ, ಮಣಕೈತಿ ಯಪ್ಪ ಇದು ಮನಸ್ಸಿನ ತಕ, ಮಣಕೈತಿ ಯಪ್ಪ ಇದು ಮನಸ್ಸಿನ ತಕ, ಮಣಕೈತಿ ಯಪ್ಪ ಇದು ಮನಸ್ಸಿನ ತಕ. ನಾ ಅನ್ಸಾವ, ನಾ ಬಾರ್ಸಾವ, ನಾ ಹೊಡಿಯಾವ, ನಾ ಜಡಿಯಾವ, ನಾ ಅನ್ಸಾವ ನಿನ್ನ ಗಿಂಡಿ ಕಣಲ್ ಕಣಲ್ಲ, ಸಿಗ್ತಾವ ನಿನ್ನ ದಗ ದಗಲ್ ದಗ. ನಾ ಅನ್ಸಾವ ನಿನ್ನ ಗಿಂಡಿ ಕಣಲ್ ಕಣಲ್ಲ, ಸಿಗ್ತಾವ ನಿನ್ನ ದಗ ದಗಲ್ ದಗಲ್, ಸಿಗ್ತಾವ ನಿನ್ನ ದಗ ದಗಲ್ ದಗಲ್ ದಗಲ್.